ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಪ್ರತಿ ವರ್ಷ ನಾವು ಯೋಗ ದಿನಾಚರಣೆಯನ್ನು ಆಚರಿಸುತ್ತೇವೆ. ಈ ಯೋಗ ದಿನಾಚರಣೆಯ ಬಗ್ಗೆ ಕವನವನ್ನು ಬರೆದಿರುವುದು ತುಂಬ ಖುಷಿಕರ ಸಂಗತಿಯಾಗಿದೆ. ಯೋಗ ದಿನಾಚರಣೆ ದೈಹಿಕವಾಗಿ ಸದೃಢವಾಗಿರಲು, ನಮ್ಮ ಆರೋಗ್ಯವನ್ನು ಕಾಯ್ದುಕೊಳ್ಳಲು ಬೇಕು ನಮಗೆ ಜೀವನಕ್ಕೆ ಯೋಗ. ಮಾಡಿಕೊಳ್ಳಬೇಕು ಯೋಗವನ್ನು ಸದುಪಯೋಗ. ದಿನನಿತ್ಯ ಜೀವನದಲ್ಲಾಗಬೇಕು ಯೋಗದ ಅಳವಡಿಕೆ. ಅದರಿಂದ ಸಿಗುತ್ತದೆ ನಮ್ಮ ಜೀವಕ್ಕೆ ಶಕ್ತಿಯ ಪೂರೈಕೆ. ಅದರಿಂದ ಸಿಗುತ್ತದೆ ನಮ್ಮ ಜೀವಕ್ಕೆ ಶಕ್ತಿಯ ಪೂರೈಕೆ. ಸುಖಕರವಾದ ಜೀವನ, ಸಮೃದ್ಧ ಆರೋಗ್ಯ ಪಡೆಯಬಹುದು ಈ ಯೋಗದಿಂದ. ಯೋಗ ಎನ್ನುವುದು ಕೇವಲ ಒಂದು ದಿನದ ದಿನಾಚರಣೆಯಾಗದೆ ಪ್ರತಿದಿನವೂ ಕೂಡ ಆಚರಣೆಯಲ್ಲಿರಬೇಕಾಗಿದೆ. ಪ್ರತಿದಿನವೂ ಕೂಡ ಆಚರಣೆಯಲ್ಲಿರಬೇಕಾಗಿದೆ. ಈಗಿನ ವರ್ತಮಾನಕ್ಕೆ ಅತ್ಯಂತ ಮುಖ್ಯ ಮುಖ್ಯವನ್ನು ಅರಿತು ಮಾಡಿಕೊಳ್ಳಬೇಕು ಸೌಖ್ಯ. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ನಿಜವಾಗಿಯೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ನಾವು ಐದುನೂರು ಸಬ್ಸ್ಕ್ರೈಬ್ಸ್ಗಳ ಪಯಣದಲ್ಲಿದ್ದು, ಈ ಪಯಣದಲ್ಲಿ ನೀವೆಲ್ಲ ಭಾಗಿಯಾಗಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ಬೇಗ ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನನ್ನ ಕವನ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ. ಧನ್ಯವಾದಗಳು.